ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಂಗ್ರೀಡಿಯೆಂಟ್ಸ್ನ ತೋರಿಸ್ಬಿಡ್ತೀನಿ ನಿಮಗೆ. ಸೊ ಆ್ಯಕ್ಚುಲಿ ಇನ್ನೊಂದು ಏನಂದರೆ, ಬೇಕಿಂಗ್ಗೆ ಕೂಡ I am using the A M C ಪಾತ್ರೆಗಳು. ಇವಾಗ ಸಕ್ಕರೆ ಪುಡಿಗೆ ಎಗ್ ಹಾಕ್ತಾ ಇದ್ದೀನಿ.
ಅದೇನದು?
ಎಗ್ಗು ಬೀಟ್ ಮಾಡ್ಬೇಕು ಹಿಂಗೆ.
ಅಮ್ಮ, ಪೀಸ್ ನಾನು ಪೀಸ್ ಮಾಡ್ತೀನಿ ನಾನು.
ಹೆಂಗೆ ಮಾಡಬೇಕು? ಇವತ್ತು ಇಡೀ ದಿನ ಇದನ್ನೇ ಬೀಟ್ ಮಾಡ್ತಿರ್ತೀವ್ರ ನಾವು. ತಾತಾಗೆ ಕೇಕ್ ನನಗೆ.
ಕೇಕ್.
ವೀಕ್ಷಕರೇ, ನಟಿ Meghana Raj ಅವರು ಹೊಸ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ನಟಿ Meghana Raj ಮತ್ತು ಚಿರಂಜೀವಿ ಸರ್ಜಾ ಅವರು ಇಬ್ಬರು ಪ್ರೀತಿ ಮಾಡಿ ಮದುವೆಯಾಗಿದ್ದರು. ಇಬ್ಬರು ಭಿನ್ನ ಸಂಪ್ರದಾಯ ಹಾಗೂ ಧರ್ಮದ ಹಿನ್ನೆಲೆಯಿಂದ ಬಂದವರು. ಆದರೂ ಇಬ್ಬರು ಮನೆಯವರನ್ನೆಲ್ಲರನ್ನೂ ಒಪ್ಪಿಸಿ ಪ್ರೇಮ ವಿವಾಹ ಆಗಿದ್ದರು. ಆದರೆ ವಿಧಿ ಎನ್ನುವಂತೆ Meghana Raj ಅವರು ಗರ್ಭಿಣಿಯಾಗಿದ್ದಾಗಲೇ ಚಿರಂಜೀವಿ ಸರ್ಜಾ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದರು. ಇಬ್ಬರು ಸುದೀರ್ಘ ಹತ್ತು ವರ್ಷಗಳಿಂದ ಪ್ರೀತಿಸುತ್ತಿದ್ದರು. ಇದೀಗ ಚಿರಂಜೀವಿ ಅವರು ಸಾವನ್ನಪ್ಪಿದ ನಂತರ ಮೇಘಾ ಅವರು ಈಗಷ್ಟೇ ಹೊಸ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. Meghana Raj ಅವರು ಬಹುಭಾಷಿ ನಟಿಯಾಗಿ ಅಭಿನಯಿಸಿದ್ದಾರೆ. ಸಿನಿಮಾ ರಂಗದಲ್ಲಿ ತಮ್ಮದೇ ಖ್ಯಾತಿ ಗಳಿಸಿರುವ ಅವರು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದಾರೆ. ಇನ್ನು ಮೇಘನಾ ಅವರು ಕನ್ನಡದಲ್ಲಿ ಮಾತ್ರವಲ್ಲ, ಮಲಯಾಳಂ ಹಾಗೂ ತಮಿಳು ಮೂವಿಗಳಲ್ಲೂ ಮಿಂಚಿದ್ದಾರೆ. ಮಲಯಾಳಂ ಭಾಷೆಯಲ್ಲಿ ಅವರು ಹವಾ ಕ್ರಿಯೇಟ್ ಮಾಡಿರುವುದು ಇದೆ. ಅಲ್ಲಿನ ಪ್ರೇಕ್ಷಕರಿಗೆ ಮೇಘಾ ಚಿರಪರಿಚಿತ. ಈ ನಡುವೆ Meghana Raj ಅವರ ಎರಡನೇ ಮದುವೆಯ ಬಗ್ಗೆ ಪದೇ ಪದೇ ಚರ್ಚೆಗಳು ನಡೆಯುತ್ತಿವೆ. ಆದರೆ ಅದಕ್ಕೆ ಸದ್ಯಕ್ಕೆ ಮದುವೆಯ ಬಗ್ಗೆ ಯಾವುದೇ ನಿರ್ಧಾರವನ್ನ ನಾನು ತೆಗೆದುಕೊಂಡಿಲ್ಲ ಎಂದು ಈಗಾಗಲೇ Meghana Raj ಅವರು ಸ್ಪಷ್ಟಪಡಿಸಿದ್ದಾರೆ. ಮುಂದುವರೆದು ಮೇಘನಾ ಅವರು ಮತ್ತೆ ಸಿನಿಮಾಗಳಲ್ಲಿ ನಟಿಸಲಿದ್ದಾರೆಯೇ ಅಂತಲೂ ಅವರ ಅಭಿಮಾನಿಗಳು ಕಾಯುತ್ತಿದ್ದಾರೆ. ಇನ್ನು Meghana Raj at Meghana Raj ಎಂಬ ಯೂಟ್ಯೂಬ್ ಚಾನೆಲ್ ಹೊಂದಿದ್ದಾರೆ. ಇದು ವ್ಲಾಗ್ಗಳು, ವೈಯಕ್ತಿಕ ಅಪ್ಡೇಟ್ಸ್ ಹಾಗೂ ಅವರ ಹಾಗೂ ಅವರ ಕುಟುಂಬದವರ ವಿಷಯಗಳನ್ನ ಈ ಯೂಟ್ಯೂಬ್ ಚಾನೆಲ್ ನಲ್ಲಿ ಅವರು ಹಂಚಿಕೊಳ್ಳುತ್ತಿದ್ದಾರೆ. ಈ ಚಾನೆಲ್ಗೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ ಇದ್ದಾರೆ. ನೂರ ಐವತ್ಮೂರು ವಿಡಿಯೋಗಳನ್ನು Meghana Raj ಅವರು ಹಂಚಿಕೊಂಡಿದ್ದಾರೆ. ತಮ್ಮ ದೈನಂದಿನ ಜೀವನದ ಬಗ್ಗೆ, ದಿನಚರಿ ಮತ್ತು ವಿಶೇಷ ಕಾರ್ಯಕ್ರಮದ ಸಿದ್ಧತೆಗಳನ್ನ ಹಂಚಿಕೊಳ್ಳುತ್ತಾರೆ. ಈ ಚಾನೆಲ್ನಿಂದಲೂ ಲಕ್ಷಾಂತರ ರೂಪಾಯಿ ಆದಾಯವಿದೆ ಎನ್ನಲಾಗಿದೆ. ಆದರೆ ಒಂದು ಅಂದಾಜಿನ ಪ್ರಕಾರ Meghana Raj ಅವರಿಗೆ ಪ್ರತಿ ತಿಂಗಳು ಎರಡರಿಂದ ಮೂರು ಲಕ್ಷದವರೆಗೂ ಆದಾಯ ಇದೆ ಎನ್ನಲಾಗಿದೆ. ಇನ್ನು ಇನ್ಸ್ಟಾಗ್ರಾಂ ಪ್ರಮೋಷನ್ ವಿಡಿಯೋಗೂ ಒಂದರಿಂದ ಎರಡು ಲಕ್ಷ ಬರಬಹುದು ಎನ್ನಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಬಳಕೆದಾರರು ಹೆಚ್ಚಾಗುತ್ತಿದ್ದಂತೆ ಸೀರಿಯಲ್ ಹಾಗೂ ಸಿನಿಮಾ ನಟಿಯರಿಗೆ ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಂ ದುಡ್ಡಿನ ಬ್ಯಾಂಕ್ನಂತಾಗಿದೆ. ಇನ್ನು Meghana Raj ಅವರು ತನ್ನ ಮಗನ ಜೊತೆ ಇರುವಂತಹ ವಿಡಿಯೋ ಹಾಗೂ ಶಾಪಿಂಗ್ ಮಾಲ್ಗಳ ಕಲೆಕ್ಷನ್ ಬಿಡಿ ಮಾಡಿ ಹೆಚ್ಚಿನ ವೀಕ್ಷಣೆ ಪಡೆಯುತ್ತಿದ್ದಾರೆ. ಇನ್ನು ಇದರ ಜೊತೆಗೆ ಇದೀಗ ಹೊಸ ಸಿನಿಮಾಗಳಿಗೂ ಸಹಿ ಹಾಕಿದ್ದಾರೆ ಎನ್ನಲಾಗಿದೆ. ವೀಕ್ಷಕರೇ, Meghana Raj ಅವರು ಚಿರು ಅವರನ್ನ ಕಳೆದುಕೊಂಡ ಬಳಿಕ ಅವರ ನೆನಪು ಮತ್ತೆ ಮತ್ತೆ ಕಾಡದಿರಲಿ ಎಂಬ ಕಾರಣಕ್ಕೆ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋ ಮಾಡಿಕೊಂಡು ದಿನವನ್ನ ಕಳೆಯುತ್ತಿದ್ದಾರೆ. ಅದು ಬಿಟ್ಟು ಯೂಟ್ಯೂಬ್ ಮೂಲಕ ಹಣ ಮಾಡಿ ಜೀವನ ಕಟ್ಟಿಕೊಳ್ಳುವ ಅವಶ್ಯಕತೆ ಅವರಿಗಿಲ್ಲ. ಯಾಕೆಂದರೆ ಅವರ ಬಳಿ ಕೋಟ್ಯಾಂತರ ರೂಪಾಯಿ ಹಣ ಆಸ್ತಿ ಇದೆ. ಇಷ್ಟೆಲ್ಲ ಇರುವಾಗ ಯೂನಿವರ್ಸಿಟಿ ಹಣ ಅವರ ತಿಂಗಳ ಖರ್ಚುಗಳಿಗೂ ಸಾಲಲ್ಲ ಎನ್ನಬಹುದು. ಇನ್ನು ಮೇಘನಾ ಅವರ ಬಳಿಕ ಐಷಾರಾಮಿ ಕಾರುಗಳು ಕೂಡ ಇವೆ. ಬೆಂಗಳೂರಿನ ತಂದೆ ತಾಯಿ ಕೊಟ್ಟಂತಹ ಮನೆ ಕೂಡ ಇದೆ. ಇನ್ನು ಮೇಘನಾ ಅವರು ಚಿರು ಅವರನ್ನ ಕಳೆದುಕೊಂಡು ಐದು ವರ್ಷವಾಗಿದೆ. ಆದರೂ ಕೂಡ ಎರಡನೇ ಮದುವೆ ಬಗ್ಗೆ ಆಸಕ್ತಿ ತೋರದೆ ತನ್ನ ಮಗನ ಜೊತೆ ಖುಷಿಯಾದ ಜೀವನ ಸಾಗಿಸುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಚಾರ ಎನ್ನಬಹುದು.